ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿ ಹಬ್ಬ ಆಚರಿಸುವ ಮಾದರಿಯಲ್ಲೇ ಗೌರಿ ಮೂರ್ತಿ ಪ್ರತಿಷ್ಠಾಪಿಸಿ ಹಲವು ದಿನಗಳ ಕಾಲ ಪೂಜಿಸುವ ಸಂಪ್ರದಾಯ ಹಲವಾರು ವರ್ಷಗಳಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಮುಂದುವರೆದುಕೊಂಡು ಬಂದಿದೆ. ಮನೆ ಮನೆಯಲ್ಲಿ ಗೌರಿ ಪೂಜಿಸುವ ಜೊತೆಗೆ ಸಾಮೂಹಿಕವಾಗಿ ಗೌರಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪರಸ್ಪರ ಬಾಗಿನ ವಿನಿಮಯ ಮಾಡಿಕೊಂಡು ಸಾಂಪ್ರದಾಯಿಕ ಆಚರಣೆ ಮೂಲಕ ಗೌರಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತಿದ್ದು, ಶಿವಮೊಗ್ಗದಲ್ಲಿ ಈ ರೀತಿಯ ಸಂಪ್ರದಾಯ ತೊಂಬತ್ತೈದು ವರ್ಷಗಳಿಂದಲೂ ನಡೆದುಕೊಂಡು ಬಂದಿದೆ.
ಗೌರಿಯ ಹಬ್ಬವನ್ನು ನಾವು ಗಣಪತಿ ಹಬ್ಬವನ್ನು ಯಾವ ರೀತಿಯಾಗಿ ನಾವು ಆಚರಣೆಯನ್ನು ಮಾಡ್ತೀವೋ ಅದಕ್ಕಿಂತಲೂ ತಾಯಿಯ ಸ್ಥಾನ ಅಂತ ಹೇಳ್ತೇವೆ ಗೌರಿಗೆ.
ದೂರದರ್ಶನದೊಂದಿಗೆ ಪಂಡಿತ ಅಭಿಷೇಕ್ ಆಚಾರ್ಯ, ಕೆಳದಿ ಅರಸರ ಕಾಲದಿಂದಲೂ ಗೌರಿ ಹಬ್ಬವನ್ನು ಸಾಮೂಹಿಕವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
ಗೌರಿಯನ್ನು ಗೌರಿಯ ಪೂಜೆಯನ್ನು ವಿಜೃಂಭಣೆಯಿಂದ ಆಚರಿಸಲ್ಪಡ್ತದೆ. ಅದರಲ್ಲೂ ಗೌ ಗಣಪತಿಗಿಂತಲೂ ಅಧಿಕವಾದಂತಹ ಸ್ಥಾನ ಆ ಗೌರಿಯ ಸ್ಥಾನ. ಹಾಗಾಗಿ ಆ ಗೌರಿಯ ಪೂಜೆಯನ್ನು ಈ ವರ್ಷದಲ್ಲಿ ನಾವು ಅನೇಕ ಕಡೆಗಳಲ್ಲಿ ಸಾಮೂಹಿಕದಲ್ಲಿ ಆ ಗೌರಿಯ ಪೂಜೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಕೆಳದಿ ಅರಸರ ಕಾಲದಿಂದಲೂ ಗೌರಿ ಹಬ್ಬವನ್ನು ಸಾಮೂಹಿಕವಾಗಿ ಆಚರಿಸುವಂತಹ ಸಂಪ್ರದಾಯ ನಮ್ಮಲ್ಲಿ.
ಏಕೆಂದರೆ ಇಲ್ಲಿ ಮತ್ತು ಆಚರಣೆಗಳು, ಹಬ್ಬ ಹರಿದಿನಗಳು ಇಲ್ಲೆಲ್ಲ ಅಪರೂಪ ಆಗ್ತಾ ಇದ್ದಾವೆ.
ಸ್ಥಳೀಯರಾದ ಗಂಗಮ್ಮ ಮನೆಯಲ್ಲಿ ಪುಟ್ಟಗೌರಿ ಪೂಜಿಸುವ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಜೊತೆಗೆ ಸಾಮೂಹಿಕವಾಗಿ ಗೌರಿ ಪ್ರತಿಮೆ ಸ್ಥಾಪಿಸಿ ಹಬ್ಬ ಆಚರಿಸಲಾಗುತ್ತದೆ ಎಂದರು.
ಮನೆಗಳಲ್ಲಿ ನಾವು ಎಷ್ಟೇ ನಾವೀಗೆಲ್ಲ ಒಗ್ಗಟ್ಟು ಮಾಡಿ ಬಂದು ನಾವಿಲ್ಲಿ ಇದು ಆಚರಣೆ ಮಾಡಿದಾಗ, ಆಮೇಲೆ ಅದನ್ನು ಪೂಜೆ ಮಾಡಿದಾಗ, ಆ ಪೂಜೆ ಮಾಡಿದಾಗ ಆ ತೃಪ್ತಿ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ.
ನಾವು ಮನೆ ಮಂದಿ ಎಲ್ಲರೂ ಬಂದು ಹಬ್ಬದಲ್ಲಿ ಪಾಲ್ಗೊಳ್ಬೇಕು.
ಇನ್ನೋರ್ವ ಸ್ಥಳೀಯರಾದ ನಾಗರತ್ನ, ಸಾರ್ವಜನಿಕವಾಗಿ ಪ್ರತಿಷ್ಠಾಪಿಸಲಾದ ಗೌರಿಗೆ ಭಕ್ತರು ಉಡಿ ತುಂಬಿ ಹರಕೆ ಒಪ್ಪಿಸುತ್ತಾರೆ, ಇದು ಇಲ್ಲಿಯ ವಿಶೇಷ ಎಂದು ಹೇಳಿದರು.
ಪ್ರತಿಯೊಂದು ಹಬ್ಬ ನಾಡ ಹಬ್ಬ ಆಗಿರುತ್ತೆ. ಪ್ರತಿಯೊಂದು ಹಬ್ಬದಲ್ಲೂ ನಾವೆಲ್ಲರೂ ಭಾಗಿಯಾಗಿ ವಿಜೃಂಭಣೆಯಿಂದ ಮನೆ ಮಂದಿ ಎಲ್ಲರೂ ಬಂದು ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಬೇಕು. ಕಂಕಣ ಕಟ್ಟಿಕೊಳ್ಳೋದು, ಬಾಗಿನ ಆ ದೇವಿಗೆ ಅರ್ಪಿಸೋದು, ಇದು ವಿಶೇಷ. ಹೆಣ್ಮಕ್ಕಳು ಪರಸ್ಪರ ಪ್ರತಿಯೊಬ್ಬರು ಕುಂಕುಮವನ್ನು ಕೊಡುವುದರ ಮೂಲಕ.
ಆದರೆ ಈ ಸತಿ ಎಲ್ಲ ಸಾಮೂಹಿಕವಾಗಿ ದೇವಸ್ಥಾನದಲ್ಲಿ ಮಾಡುವಂಥ ಕಾರ್ಯಕ್ರಮನ ಎಲ್ಲರೂ ಸೇರಿ ಮಾಡಲಿ, ಇದೊಂದು ಗೌರಿ ಹಬ್ಬನ ಹೆಣ್ಮಕ್ಳಿಗೆ ಒಂದು ವಿಶೇಷವಾದ ದಿನ ಅಂತೇಳ್ಬಿಟ್ಟು ಎಲ್ಲರೂ ಸೇರಿ ಮಾಡೋಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಸಮ.
ಸಂಘಟಕರಾದ ರತ್ನಮ್ಮ, ಈ ವರ್ಷ ವಿಶೇಷವಾಗಿ ಗೌರಿ ಹಬ್ಬವನ್ನು ಹಲವು ದಿನಗಳ ಕಾಲ ಆಚರಿಸಲಾಗುತ್ತದೆ ಎಂದರು.